ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ನೇತೃತ್ವದಲ್ಲಿ ಪತ್ರಕರ್ತರ ದಿನಾಚರಣೆಯನ್ನ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಹಾಗೂ ಪತ್ರಕರ್ತರಿಗೆ ಸನ್ಮಾನಿಸಿ ಗೌರವಿಸಿ ಪತ್ರಕರ್ತರ ದಿನಾಚರಣೆಯನ್ನ ಆಚರಣೆ ಮಾಡಿದ್ದಾರೆ. ಈ ಸಮಯದಲ್ಲಿ ಕಾರ್ಯಕ್ರಮವನ್ನ ಸಸಿಗೆ ನೀರು ಉಣಿಸಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆ ಪ್ರಕಾಶ್ ಕಾಂಬ್ಳೆ ವಹಿಸಿಕೊಂಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಇವರು, ಪತ್ರಕರ್ತರಿಗೆ ಸರ್ಕಾರ ಯಾವುದೇ ಸಹಾಯ ಸಹಕಾರ ಕೊಡ್ತಿಲ್ಲ. ಆದ ಕಾರಣ ಸರ್ಕಾರ ಎಲ್ಲ ಪತ್ರಕರ್ತರಿಗೆ ಸಹಾಯ ನೀಡಬೇಕು. ಹಾಗೆ ಈಗ ವರದಿ ಮಾಡಲು ಪತ್ರಕರ್ತರು ಹೋದ ಸಂದರ್ಭದಲ್ಲಿ ಜೀವ ಬೆದರಿಕೆ ಹಾಕಿ ಬೆದರಿಸುತ್ತಿರುವುದು ಬೆಳಕಿಗೆ ಬರ್ತಾ ಇದೆ. ಅಂತವರ ಮೇಲೆ ಪೊಲೀಸ್ ಇಲಾಖೆಯವರು ಸೂಕ್ತ ಕಾನೂನು ಕ್ರಮ ಕೈಗೊಂಡು ಪತ್ರಕರ್ತರಿಗೆ ರಕ್ಷಣೆ ನೀಡಬೇಕು ಅಂತ ವಿನಂತಿಸ್ತೀನಿ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಹಲವಾರು ಪತ್ರಕರ್ತರು ಉಪಸ್ಥಿತರಿದ್ದರು. ಅಶೋಕ್ ಆರ್ ಗುರುಕೇರ, RannaVani.
ಯಾಕಂದ್ರೆ ನಾವು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಕ್ ಹೋದ್ರೆ ಏನ್ ಸಂದೇಶ ಹೋಗುತ್ತಂದ್ರೆ, ಈ ಒಂದು ಇಂಥ ಹಣ ಒಂದು ಏನ್ ಅದ್ದೂರಿ ನಡೀತದೆ, ಇದನ್ನೇ ಸುದ್ದಿ ಮಾಡೋದು ಈ ಅದ್ದೂರಿ ಮಾಡ್ತಾ ಇದ್ದಾರೆ ಅನ್ನುವಂತ ಒಂದು ಧ್ಯೇಯೋದ್ದೇಶವನ್ನು ಇಟ್ಕೊಂಡು ಏನ್ ಮಾಡಿದ್ರೆ ಅದು ತುಂಬಾ ಶ್ಲಾಘನೀಯವಾದಂತ ಕೆಲಸ ಸರ್. ಏನು ಹಳ್ಳದವರು ನಮ್ಮ ಮಾವನವರು ಹೇಳ್ತಿದ್ರು, ಹಳ್ಳದವರು ಬಹಳ ಮೊದಲಿನಿಂದಲೂ ಪ್ರಥಮ ಮುಧೋಳ ತಾಲೂಕಿನ ಒಬ್ಬ ಪತ್ರಕರ್ತ, ಭಾರಿ ದಿಟ್ಟ ನಿಷ್ಠಾವಂತ ಪತ್ರಕರ್ತ ಅನ್ನುವಂಥದ್ದನ್ನ ಅವರನ್ನು ಇವತ್ತು ನಾವು ಕಳೆದುಕೊಂಡದ್ದು ಬಹಳ ವಿಷಾದನೀಯ ಸಂಗತಿ. ಆದ್ದರಿಂದ ಪತ್ರಿಕಾ ಮಾಧ್ಯಮ ಬಹಳ ನಮ್ಮ ಮುಧೋಳ ತಾಲೂಕಿನಲ್ಲಿ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ. ಒಂದೇ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನಾವು ಮೊನ್ನೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ನಮಗೆ 7ನೇ ವೇತನ ಆಯೋಗವನ್ನು ಜಾರಿ ಮಾಡುವುದು ಮತ್ತು NPS ಅನ್ನು ರದ್ದುಪಡಿಸಿ OPS ಅನ್ನು ಜಾರಿ ಮಾಡುವಂತಹ ಒಂದು ಮೂರು ವಿಷಯಗಳನ್ನು ಇಟ್ಕೊಂಡು ಬೇಡಿಕೆಯನ್ನು ಸಲ್ಲಿಸಿದ್ದೀವಿ. ಸರ್ಕಾರ 17 ತಿಂಗಳಾದರೂ ಕೂಡ ಆ ಬೇಡಿಕೆಯನ್ನ ಈಡೇರಿಸಿರಲಿಲ್ಲ. ಅದಕ್ಕೆ ಒಂದು ನಮ್ಮ ರಾಜ್ಯದ ಅಧ್ಯಕ್ಷರಂತ ಷಡಕ್ಷರಿ ಅವರು ಒಂದು ಘೋಷಣೆ ಮಾಡಿದರು. 29ನೇ ತಾರೀಕು ಅಥವಾ ಆಗಸ್ಟ್ 1ನೇ ತಾರೀಕಿಗೆ ನಾವು ಅನಿರ್ದಿಷ್ಟವಾದಂತಹ ಒಂದು ಮುಷ್ಕರವನ್ನು ಮಾಡ್ತೀವಿ ಅನ್ನುವಂತ ಒಂದು ಸುದ್ದಿಯನ್ನ ಅವರು ಮಾಡಿದ್ದನ್ನ ಪತ್ರಿಕಾ ಮಾಧ್ಯಮದವರು ಇಡೀ ರಾಜ್ಯಾದ್ಯಂತ ದೇಶಾದ್ಯಂತ ಸಂದೇಶವನ್ನ ಸಲ್ಲಿಸಿದ್ರು. ಆ ಒಂದು ಸಂದೇಶವನ್ನು ಏನ್ ಕಳಿಸಿದ್ರು, ಯಾಕಂದ್ರೆ ಇಡೀ ರಾಜ್ಯದ ಚುಕ್ಕಾಣೆ ಬಂದಾಗತ್ತಂದ್ರೆ ನಾವು ಅದಕ್ಕಿಂತ ಪೂರ್ವದಲ್ಲಿ ಮಾಡ್ಬೇಕಂದಿದ್ದೀವಿ. 15ನೇ ತಾರೀಕಿನಿಂದ 24ನೇ ತಾರೀಕಿನೊಳಗೆ ಅಧಿವೇಶನ ನಡೀತಾ ಇದೆ. ಅಧಿವೇಶನ ತೊಂದರೆ ಮಾಡಿದ್ರೆ ಸಾರ್ವಜನಿಕರಿಗೆ ಸರ್ಕಾರದ ಕೆಲವು ಇವನ್ನ ಘೋಷಣೆ ಮಾಡ್ಬೇಕಾಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು 29 ಅಥವಾ 1ನೇ ತಾರೀಕು ಅನ್ನುವಂತ ಒಂದು ಟೆಂಟೇಟಿವ್ ಇಟ್ಕೊಂಡು ರಾಜ್ಯಾಧ್ಯಕ್ಷರು ಒಂದು ಸಭೆಯನ್ನು ಮಾಡಿದಾಗ ಆ ಒಂದು ವಿಷಯವನ್ನು ಇಡೀ ರಾಜ್ಯ ತುಂಬಾ ಮಾನ್ಯ ಪತ್ರಿಕಾ ಮಾಧ್ಯಮದವರು, ಸುದ್ದಿ ಮಾಧ್ಯಮದವರು ಏನು ಸಲ್ಲಿಸಿದ್ರು, ಆ ಸಚಿವ ಸಂಪುಟ ಏನು ಅಧಿವೇಶನ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆನೆ ಮಾನ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಸರ್ಕಾರದ ಸಚಿವರು ಆ ಒಂದು ಸುದ್ದಿಯನ್ನು ಕೇಳಿ, ಯಾಕಂದ್ರೆ ಇದು ಸರ್ಕಾರಕ್ಕೆ ಮುಟ್ತಿದ್ದಿಲ್ಲ, ತಾವು ಏನು ಈ ಒಂದು ಸುದ್ದಿಯನ್ನ ಮಾಡಿದ್ರೆ ಮಾಡೋದ್ರಿಂದ ಇದು ಸರ್ಕಾರಿ ನೌಕರರು ಇದಕ್ಕೆ ಏನು ಅನಿರ್ದಿಷ್ಟ ಮುಷ್ಕರ ಮಾಡಿದ್ರೆ ಸರ್ಕಾರಕ್ಕೆ ತೊಂದರೆ ಆಗುವಂತ ಒಂದು ವಿಷಯ ಆಗುತ್ತೆ ಅನ್ನುವಂಥ ಚರ್ಚೆ ಮಾಡಿ ಸಚಿವ ಅಧಿವೇಶನ ಪೂರ್ವದಲ್ಲೇ ಸಚಿವ ಸಂಪುಟದ ಸಭೆಯಲ್ಲಿ ತೀರ್ಮಾನವನ್ನು ಮಾಡಿಕೊಂಡು 27.5% ಸರ್ಕಾರ ನಮಗೆ ವೇತನವನ್ನ ಘೋಷಣೆ ಮಾಡಿದ್ರು. ಅಂದ್ರೆ ಪತ್ರಿಕಾ ಮಾಧ್ಯಮ ಯಾವ ರೀತಿಯ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಈ.